ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಶೌರ್ಯ ಮತ್ತೊಮ್ಮೆ ಐಕ್ಯಳಲ್ಲಿ ಕ್ಷಮೆ ಕೇಳಿದಾಗ, ಕೊಡಲ್ಲ ಶೌರ್ಯ, ಖಂಡಿತವಾಗಿಯೂ ಕೊಡಲ್ಲ. ನಿನಗೆ ಕ್ಷಮೆ ಕೊಟ್ಟರೆ ಆ ಪದಕ್ಕೆ ವ್ಯಾಲ್ಯೂನೇ ಇಲ್ಲದಂತಾಗಿ ಹೋಗುತ್ತೆ. ಎರಡೆರಡು ಬಾರಿ ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟೆ ನೀನು. ಮೊದಲು ಪ್ರಿನ್ಸ್ ಎನ್ನುವ ಹೆಸರಿನಲ್ಲಿ ನನ್ನ ಮನಸ್ಸಿನ ಜೊತೆ ಪ್ರೀತಿಯ ಜೊತೆಯೂ ಆಟವಾಡಿದವನು ನಂತರ ಶೌರ್ಯ ಎನ್ನುವ ಹೆಸರಿನಲ್ಲಿ ನನ್ನ ಬದುಕಿನ ಜೊತೆಯೇ ಆಟವಾಡಿಬಿಟ್ಟೆ. ಹೋಗ್ರಪ್ಪ, ನನಗಂತೂ ಈ ಬದುಕೇ ಸಾಕಾಗಿ ಹೋಗಿದೆ. ಎಷ್ಟು ಅಂತ ನಾನು ಕೂಡ ಸಹಿಸೋಕೆ ಆಗುತ್ತೆ? ನನಗಾಗಿ ಕಾಯದೆ ನಿನ್ನ ಬದುಕನ್ನು ನೋಡ್ಕೋ. ನಿನ್ನ ಜೀವನದಲ್ಲಿ ನನ್ನ ಅಧ್ಯಾಯ ಮುಗಿದು ಹೋಯಿತು ಅಂತಲೇ ಲೆಕ್ಕ. ಈಗ ಮಾತಾಡಿದ್ದು ಸಾಕು, ಹೋಗಿ ಮೇಲೆ ಮಲಗು. ನಾಳೆಯಿಂದ ಎರಡೆರಡು ಕಡೆ ಶೂಟಿಂಗ್ ಜೊತೆಗೆ 1 ಗಂಟೆಯ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು ನಾನು ಎಂದು ಮೃದುವಾಗಿಯೇ ತುಸು ವೇದನೆಯಿಂದಲೇ ನುಡಿದು ಅವನನ್ನು ಬಿಟ್ಟು ಅವನಿಗೆ ಬೆನ್ನು ಹಾಕಿ ಮಲಗುತ್ತಾಳೆ ಐಕ್ಯ. ಆದರೆ ಅವನು ಮಲಗಬೇಕಲ್ಲ. ಅವಳು ಹೇಳಿದ ಮಾತುಗಳನ್ನೇ ಮತ್ತೆ ಮತ್ತೆ ಮನನ ಮಾಡುತ್ತಾ, ಹೆಂಡ್ತಿ ಹೆಂಡ್ತಿ ಲೇ ಹೆಂಡ್ತಿ ಎಂದು ರಾಗ ಎಳೆಯುತ್ತಾ ಮತ್ತೆ ಅವಳಿಗೆ ಅಭಿಮುಖವಾಗಿ ಮಲಗುವ ಶೌರ್ಯ ಆ ಹುಡುಗಿ ಕಣ್ಣುಗಳನ್ನು ಮುಚ್ಚಿರುವುದನ್ನು ಗಮನಿಸಿಯೂ ಅವಳ ಮುಖದ ಮೇಲೆಲ್ಲ ಗಾಳಿ ಊದುತ್ತಾ, ಹೆಂಡ್ತಿ ನಿದ್ರೆ ಬಂತಾ? ನನಗಿನ್ನೂ ಬಂದಿಲ್ಲ ಹೆಂಡ್ತಿ, ಬರ್ತಾನೂ ಇಲ್ಲ ಹೆಂಡ್ತಿ, ಈಗೇನು ಮಾಡಲಿ ನೀನೇ ಹೇಳು ಎಂದ ಕೂಡಲೇ ಕಣ್ಣು ತೆರೆದು, ನಿದ್ರೆ ಬಂದಿಲ್ಲ ಅಂದರೆ ಡ್ಯಾನ್ಸ್ ಮಾಡು ಗುರು, ಅಥವಾ ಇನ್ಯಾರ ಬದುಕಿಗೆ ಬೆಂಕಿ ಇಡಬಹುದು ಅನ್ನೋ ಪ್ಲ್ಯಾನ್ ಮಾಡು. ಅದೇ ನಿನ್ನ ಮನೆಯಲ್ಲಿ ನಿನ್ನ ರೂಮಿನ ಪಕ್ಕದ ರೂಮಿನ ತುಂಬ ನನ್ನ ಫೋಟೋಗಳನ್ನು ತುಂಬಿ ಆಗಾಗ ಅಲ್ಲಿಗೆ ಹೋಗಿ ಹೇಗೆ ನನ್ನನ್ನು ಮಾನಸಿಕವಾಗಿ ಸಾಯಿಸಬಹುದು ಅಂತ ಪ್ಲ್ಯಾನ್ ಮಾಡ್ತಾ ಇದೆಯಲ್ಲ, ಆ ಪ್ಲ್ಯಾನ್ ಸಕ್ಸಸ್ ಕೂಡ ಆಯ್ತಲ್ಲ, ಈಗ ಮತ್ತೆ ಹಾಗೆ ಇನ್ನೊಂದು ಪ್ಲ್ಯಾನ್ ಮಾಡು ಎಂದು ಜೋರು ಮಾಡುತ್ತಾಳೆ ಐಕ್ಯ. ತಕ್ಷಣ ತನ್ನ ಕಣ್ಣುಗಳನ್ನರಳಿಸಿದ ಶೌರ್ಯ, ಹಾಗಾದರೆ ನಿನಗೆ ಆ ವಿಷಯ ಗೊತ್ತಿತ್ತ ಹೆಂಡ್ತಿ? ನಿನ್ನ ಫೋಟೋಗಳನ್ನು ನಾನು ಒಂದು ರೂಮಿನಲ್ಲಿ ತುಂಬಿರಿಸಿರುವುದು ನಿನಗೆ ಗೊತ್ತಿತ್ತಾ? ಗೊತ್ತಿದ್ದು ಸುಮ್ಮನೆ ಇದೆಯಾ ಎಂದು ಪ್ರಶ್ನಿಸಿದಾಗ, ಗೊತ್ತಾಯಿತು, ಯಾವುದೋ ಒಂದು ಸಮಯದಲ್ಲಿ ಗೊತ್ತಾಯಿತು. ನೀನು ಅರ್ಧರಾತ್ರಿ ಹೊತ್ತಲ್ಲಿ ನನ್ನನ್ನು ಬಿಟ್ಟು ಆ ರೂಮಿಗೆ ಹೋಗುವುದನ್ನು ಗಮನಿಸಿದ್ದೆ. ಹಾಗಾಗಿ ಅಲ್ಲಿ ಏನಿರಬಹುದು ಅಂತ ತಿಳಿಯುವ ಸಲುವಾಗಿ ನೀನು ಬಂದು ಮಲಗಿದ ನಂತರ ನಿನ್ನ ಜೇಬಿನಿಂದ ಕೀ ಕದ್ದು ಹೋಗಿ ಆ ರೂಮನ್ನು ನೋಡಿದ್ದೆ. ಅಲ್ಲಿ ತುಂಬಿ ಹೋಗಿದ್ದ ನನ್ನ ಫೋಟೋಗಳನ್ನು ನೋಡಿ ಎಷ್ಟು ಖುಷಿಪಟ್ಟಿದ್ದೆ ಗೊತ್ತಾ ಶೌರ್ಯ? ಹಾಗಾದರೆ ಈ ಸೈಕೋ ಕೂಡ ನನ್ನನ್ನು ಪ್ರೀತಿಸುತ್ತಾನೆ, ಆದರೂ ಹೇಳದೆ ಸತಾಯಿಸುತ್ತಿದ್ದಾನೆ ಅಂದ್ಕೊಂಡಿದ್ದೆ. ಅದಕ್ಕಾಗಿಯೇ ನೀನೇ ಮನೆಯಿಂದ ಆಚೆಗೆ ಹೋಗು ಅಂದರೂ ಹೋಗದೆ ನನ್ನ ಸ್ವಾಭಿಮಾನವನ್ನು ಬಿಟ್ಟು ನನ್ನ ತನವನ್ನೇ ಕೊಂದುಕೊಂಡು ಅಲ್ಲೇ ಇದ್ದಿದ್ದು. ಆದರೆ ನಾನೆಂತ ದಡ್ಡಿ ನೋಡು, ನನ್ನ ಮೇಲಿನ ದ್ವೇಷಕ್ಕೆ ನೀನು ನನ್ನ ಫೋಟೋಗಳನ್ನು ಇರಿಸಿದ್ದೀಯಾ, ಅದನ್ನು ಒಂದೊಂದಾಗಿ ಸುಡ್ತಾ ಇದ್ದೀಯಾ ಅನ್ನೋದೇ ಗೊತ್ತಿರಲಿಲ್ಲ. ಅಲ್ಲಿ ಫೋಟೋವನ್ನು ಸುಡುತ್ತಾ ಸುಡುತ್ತಾ ಹೋದಂತೆ ಇಲ್ಲಿ ನನ್ನ ಬದುಕನ್ನು ಕೂಡ ಸುಟ್ಟು ಬಿಟ್ಟಿಯಲ್ಲ.
ಈಗ ಆ ಮಾತುಗಳೆಲ್ಲ ಯಾಕೆ ಶೌರ್ಯ, ಸುಮ್ಮನೆ ಮಲಗು, ಹೋಗು ಮೇಲೆ ಮಲಗು ಎನ್ನುತ್ತಾಳೆ. ಮೊದಮೊದಲು ಜೋರು ಮಾಡಿದರೂ ಬಳಿಕ ಅವಳು ಮೆತ್ತಗಾಗುತ್ತಿರುವುದನ್ನು ಗಮನಿಸುವ ಶೌರ್ಯ ಅವಳ ಕೈ ಹಿಡಿದು ಎಬ್ಬಿಸಿ ಕೂರಿಸಿ, ಲೇ ಹೆಂಡ್ತಿ, ನೀನ್ಯಾಕೆ ಇಷ್ಟು ಮೆತ್ತಗೆ ಮಾತಾಡ್ತಾ ಇದೀಯಾ? ನನಗೆ ಜೋರು ಮಾಡು ಹೆಂಡ್ತಿ, ನಿನ್ನ ಕೋಪ ತಣಿಯುವವರೆಗೂ ಹೊಡೆದು ಬಿಡು ಹೆಂಡ್ತಿ, ಆಗ ನನಗೂ ಒಂಥರ ಸಮಾಧಾನ ಆಗಬಹುದು ಎಂದಾಗ ವ್ಯಂಗ್ಯವಾಗಿ ನಗುವ ಐಕ್ಯ, ಕೈಯಲ್ಲಿ ಹೊಡೆದ್ರೆ ಆ ನೋವು ಸ್ವಲ್ಪ ದಿನಕ್ಕೆ ಮರೆತು ಬಿಡಬಹುದು ಶೌರ್ಯ. ಆದರೆ ಒಬ್ಬ ವ್ಯಕ್ತಿಯ ಮನಸ್ಸಿನ ಮೇಲೆ ಹೊಡೆದರೆ ಮಾತ್ರ ಅವನಿಗೆ ಬಲವಾದ ಪೆಟ್ಟು ಬೀಳುತ್ತದೆ ಎನ್ನುವುದನ್ನು ನೀನೇ ತೋರಿಸಿಕೊಟ್ಟಿದ್ದೀಯಾ. ಹಾಗಾಗಿ ನಾನು ಕೂಡ ನಿನ್ನ ಮನಸ್ಸಿನ ಮೇಲೆ ಪ್ರಹಾರ ಮಾಡೋದು, ನೀನು ಕೂಡ ನರಳಬೇಕು ಎನ್ನುತ್ತಾಳೆ. ಪರವಾಗಿಲ್ವೇ ಹೆಂಡ್ತಿ, ನೀನು ನನ್ನ ಜೊತೆ ಇದ್ದುಕೊಂಡು ನನ್ನ ಹಾಗೆ ಸೈಕೋ ಬುದ್ಧಿಯನ್ನು ಕಲಿತು ಬಿಟ್ಟೆ ಎಂದ ಶೌರ್ಯನಿಗೆ, ಇನ್ನೇನಪ್ಪ ಮಾಡೋದು, ಪ್ರೀತಿ ಅಂತ ಬಂದವರಿಗೆ ಪ್ರೀತಿ ಕೊಡ್ತಾಳೆ ಈ ಐಕ್ಯ, ದ್ವೇಷ ಅಂತ ಬಂದವರಿಗೆ ದ್ವೇಷದಿಂದಲೇ ಉತ್ತರ ಕೊಡ್ತಾಳೆ ಈ ಐಕ್ಯ. ನೀನು ಮೊದಲು ನನಗೆ ಪ್ರೀತಿ ಕೊಡುವ ನಾಟಕವಾಡಿದೆ, ನಾನು ಕೂಡ ಆಗ ನಿನಗೆ ಪ್ರೀತಿ ಕೊಟ್ಟೆ. ನಂತರ ನೀನು ಕೊಟ್ಟಿದ್ದೆಲ್ಲವೂ ನೋವು ಅವಮಾನವನ್ನೇ. ಈಗ ನಾನು ಕೂಡ ಅದನ್ನೇ ವಾಪಸ್ ಕೊಡ್ತೀನಿ. ಬೇರೆಯವರ ಸಾಲವನ್ನು ಹೆಚ್ಚು ದಿನ ಇಟ್ಕೊಂಡು ನನಗೆ ಅಭ್ಯಾಸವಿಲ್ಲ, ಬಡ್ಡಿ ಸೇರಿಸಿಯೇ ವಾಪಸ್ ಕೊಡ್ತೀನಿ ಎಂದವಳ ದಿಟ್ಟ ಮಾತಿಗೆ ಶೌರ್ಯ ಮಾತ್ರ ಮಹಾ ಮೌನಿ. ಅವನ ಮೌನವನ್ನು ಕಂಡವಳು, ತಾಗಿಬಿಡ್ತಾ? ಚೆನ್ನಾಗಿ ತಾಗಿದೆ ತಾನೇ, ಅದಕ್ಕೆ ಹೇಳೋದು ನನ್ನನ್ನು ಕೆಣಕಬೇಡ ಅಂತ. ನೀನು ನನ್ನನ್ನು ಕೆಣಕಿದಷ್ಟು ನಾನು ಕೆರಳಿ ನಿನಗೆ ನೋವಾಗುವ ಹಾಗೆ ಮಾತಾಡ್ತೀನಿ. ಇದೆಲ್ಲ ಯಾಕೆ ಬೇಕು? ಅದಕ್ಕೆ ನಿನ್ನ ಪಾಡಿಗೆ ನೀನಿದ್ದು ಬಿಡು. ನಿನಗೆ ನಿದ್ರೆ ಬರ್ತಾ ಇಲ್ವಾ? ಸುಮ್ಮನೆ ಮಲಗು ಎಂದ ಐಕ್ಯಳ ಮಾತನ್ನು ಒಪ್ಪದವನು, ನನಗೆ ನಿದ್ರೆ ಬರ್ತಾ ಇಲ್ಲ ಹೆಂಡ್ತಿ ಎಂದರೆ, ಕಂಠಪೂರ್ತಿ ಕುಡ್ಕೊಂಡು ಬಂದರೆ ಇನ್ನೇನಾಗುತ್ತೆ ಹೇಳು, ಹೀಗೆ ನಿದ್ರೆ ಬರಲ್ಲ. ನನ್ನ ಕರ್ಮಕ್ಕೆ ನಿನಗೆ ನಿದ್ರೆ ಬರ್ತಾ ಇಲ್ಲ ಅಂತ ನನ್ನ ನಿದ್ರೆಯನ್ನು ಕೂಡ ಕಿತ್ತುಕೊಳ್ತಾ ಇದೀಯ. ಇನ್ನು ನಾಳೆ ಶೂಟಿಂಗ್ ಸ್ಥಳಕ್ಕೆ ಹೋಗಿ ನಿದ್ರೆ ಮಾಡೋಕ್ಕೆ ಆಗುತ್ತಾ? ಇಲ್ಲಿ ಮುಗಿದ ಕೂಡಲೇ ಅಲ್ಲಿಗೆ ಓಡಬೇಕು, ಅಲ್ಲಿ ಮುಗಿದ ಕೂಡಲೇ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗಬೇಕು. ಇನ್ನು ಅದೆಷ್ಟು ಹೊತ್ತು ಇದೇ ರೀತಿ ಜಾಗರಣೆ ಮಾಡಬೇಕೋ ನಾನು? ನೀನು ಮಲಗುವವರೆಗೂ ನಾನು ಕೂಡ ಹೀಗೆ ಕೂತ್ಕೋತೀನಿ. ನೀನಂತೂ ನನ್ನನ್ನು ಮಲಗಲು ಬಿಡಲ್ಲ ಅಂತ ಗೊತ್ತು ಎಂದವಳು ಮುಖವನ್ನು ಗಂಟು ಹಾಕಿದರೆ, ಮೆತ್ತಗೆ ಅವಳ ಹತ್ತಿರ ಬರುವ ಪ್ರಯತ್ನ ಮಾಡುವ ಶೌರ್ಯನಿಗೆ, ನನ್ನ ಕಣ್ಣುಗಳೇನು ಇಂಗಿ ಹೋಗಿಲ್ಲ ಗುರು, ನೀನು ನನ್ನ ಹತ್ತಿರ ಬರ್ತಾ ಇರೋದು ಚೆನ್ನಾಗೇ ಕಾಣ್ತಿದೆ, ಮತ್ತ್ಯಾಕಿ ನಾಟಕ, ಬಂದು ಪಕ್ಕದಲ್ಲೇ ಕೂರು ಎಂದು ಜೋರು ಮಾಡಿದಂತೆ ನುಡಿದ ಐಕ್ಯಳ ಪಕ್ಕ ಕುಳಿತವನು, ಪ್ಲೀಸ್ ಕಣೆ ಹೆಂಡ್ತಿ, ಇದೊಂದು ಬಾರಿ ಕ್ಷಮೆ ಕೊಟ್ಬಿಡು ಎಂದು ಮತ್ತೆ ಮುದ್ದು ಮುದ್ದಾಗಿ ಮನವಿ ಮಾಡುತ್ತಾ ಅವಳ ಕೈ ಹಿಡಿದರೆ, ನಾನೊಂದು ಮಾತು ಹೇಳ್ತೀನಿ ಶೌರ್ಯ, ಜಸ್ಟ್ ಇಮ್ಯಾಜಿನ್ ಮಾಡಿಕೊಂಡು ನೋಡು ಆಯಿತಾ?
ಆಮೇಲೆ ನೀನು ಮತ್ತೆ ಮನವಿ ಮಾಡಬಹುದು ಎಂದರೂ ನಾನು ಹೇಳುವ ವಿಚಾರ ಕೇಳಿದ ನಂತರ ಅವನು ಕೋಪದಿಂದ ಸ್ಫೋಟಿಸುತ್ತಾನೆ ಎನ್ನುವುದು ಅವಳಿಗೆ ಮಾತ್ರವೇ ಚೆನ್ನಾಗಿಯೇ ಗೊತ್ತಿತ್ತು. ಅವನು ಕುತೂಹಲದಿಂದ ತನ್ನ ಮಾತಿಗಾಗಿ ಎದುರು ನೋಡುತ್ತಿದ್ದಾನೆ ಎಂದರಿತ ಐಕ್ಯ, ಒಂದು ವೇಳೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ, ಆಮೇಲೆ ನನ್ನ ಮೇಲೆ ಯುದ್ಧಕ್ಕೆ ಬರಬೇಡ ಎಂದಾಗ, ಇಲ್ಲ ಮೊದಲು ಅದೇನಂತ ಹೇಳು ಹೆಂಡ್ತಿ ಎಂದು ಅವಸರಿಸಿದ್ದ ಶೌರ್ಯ. ಏನೂ ಇಲ್ಲ ಶೌರ್ಯ, ಒಂದು ವೇಳೆ ಅವತ್ತು ರಾತ್ರಿ ನೀನು ನನ್ನನ್ನು ಮನೆಯಿಂದ ಹೊರಗೆ ಕಳಿಸ್ದೆ ಅಲ್ವಾ ಎಂದವಳನ್ನು ತಡೆಯುತ್ತಾ, ನಾನು ಬೇಡ ಅಂತಲೇ ಹೇಳಿದ್ದು, ಬೆಳಗ್ಗೆ ಹೋಗು ಅಂದೆ, ಆದರೆ ನೀನೇ ಕೇಳಿಲ್ಲ. ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂದರೂ ನೀನು ಕೇಳಿಲ್ಲ, ಅದು ನಿನ್ನದೇ ತಪ್ಪು ಎಂದು ಅವಳನ್ನೇ ದೂರಿದ ಶೌರ್ಯನ ಭುಜದ ಮೇಲೆ ಪೆಟ್ಟು ಹಾಕಿದ ಐಕ್ಯ, ನನ್ನ ಮಾತು ಮುಗಿಯೋವರೆಗೂ ಬಾಯಿ ಮುಚ್ಕೊಂಡು ಕೂತ್ಕೋ, ಇಲ್ಲಾಂದರೆ ಸೂಜಿದಾರ ತಂದು ನಿನ್ನ ತುಟಿಗಳಿಗೆ ಹೊಲಿಗೆ ಹಾಕಿ ಬಿಡ್ತೀನಿ ಎಂದು ಜೋರು ಮಾಡಿದರೆ ಅವಳು ಕೊಟ್ಟ ಪೆಟ್ಟು ಅವನ ಬಟ್ಟೆಗೂ ತಾಕಲೇ ಇಲ್ಲ ಎನ್ನುವಂತೆ ನಗುತ್ತಾ, ಸೂಜಿ ದಾರದಿಂದ ಹೊಲಿಗೆ ಹಾಕೋದು ಬೇಡ ಹೆಂಡ್ತಿ, ಅದರ ಬದಲು ಎಂದು ಕಣ್ಣು ಹೊಡೆದವನು ಅವಳ ತುಟಿಯ ಕಡೆ ಸನ್ನೆ ಮಾಡುತ್ತಾ, ಹೀಗೆ ಹೊಲಿಗೆ ಹಾಕಿಬಿಡು, ಹೋಳಿಗೆ ತುಪ್ಪ ತಿಂದಷ್ಟು ಖುಷಿಯಾಗಿ ಮಲಗಿಬಿಡ್ತೀನಿ ಎಂದಾಗ, ಇನ್ನೂ ಆ ಆಸೆ ಇದೆಯಾ ಗುರು ನಿಂಗೆ ಎಂದು ವ್ಯಂಗ್ಯವಾಗಿ ಕೇಳುತ್ತಾಳೆ ಐಕ್ಯ. ಹೆಂಡ್ತಿ ಮೇಲೆ ಆಸೆ ಪಡೋದ್ರಲ್ಲಿ ತಪ್ಪೇನು ಹೆಂಡ್ತಿ ಎಂದವನಿಗೆ, ನಿನ್ನ ಆಸೆ ಆಸೆಯಾಗಿಯೇ ಉಳಿಯುತ್ತೆ ಶೌರ್ಯ, ಕೊನೆಯವರೆಗೂ ನೆರವೇರುವುದೇ ಇಲ್ಲ ಎಂದು ದೃಢವಾಗಿ ನುಡಿದವಳು, ಆಗಾಗ ಅರ್ಧರಾತ್ರಿಯಲ್ಲಿ ನಡು ರಸ್ತೆಯಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗ್ತಾ ಇದೆಯಲ್ಲ, ಅದೇ ರೀತಿ ಪ್ರೀತಿ ಪ್ರೇಮದ ನಾಟಕವಾಡಿ ನನ್ನನ್ನು ನಂಬಿಸಿ ಮೋಸ ಮಾಡಿ ಹೊರಗಟ್ಟಿದೆಯಲ್ಲ, ನಾನೇನೋ ಗಟ್ಟಿ ಹುಡುಗಿ, ಅಲ್ಲದೆ ನನ್ನ ಬೆನ್ನ ಹಿಂದೆ ಜವಾಬ್ದಾರಿ ಇತ್ತು, ಹಾಗಾಗಿ ಎಲ್ಲವನ್ನು ಮನದಲ್ಲೇ ನುಂಗಿ ಬದುಕಿಬಿಟ್ಟೆ. ಒಂದು ವೇಳೆ ನನ್ನ ಜಾಗದಲ್ಲಿ ಯಾರಾದರೂ ವೀಕ್ ಹುಡುಗಿ ಇದ್ದಿದ್ರೆ ಅವ್ರ ಗತಿ ಏನಾಗಬೇಕಿತ್ತು ಶೌರ್ಯ? ಎಷ್ಟೋ ಹೆಣ್ಣು ಮಕ್ಕಳಲ್ಲಿ ವಿದ್ಯೆ ಇದ್ದರೂ ಧೈರ್ಯ ಇರೋದಿಲ್ಲ, ಹಣ ಆಸ್ತಿ ಇದ್ದರೂ ಧೈರ್ಯವಿರೋದಿಲ್ಲ. ಇಂತಹ ವಿಚಾರಗಳಲ್ಲಿ ಬಹಳ ವೀಕ್ ಇದ್ದು ಪ್ರೀತಿ ಸೋತು ಹೋಯಿತು, ದಾಂಪತ್ಯ ಮುರಿದು ಹೋಯಿತು, ಗಂಡ ಹಿಂಸೆ ಕೊಡ್ತಾನೆ ಎಂದೆಲ್ಲ ಯೋಚಿಸಿ ಆತ್ಮಹತ್ಯೆ ಮಾಡಿಕೊಂಡು ಬಿಡ್ತಾಯಿದ್ರು. ಆದರೆ ಆ ದೇವರು ನನಗೆ ಏನನ್ನು ಕೊಟ್ಟಿದ್ದಾನೋ ಇಲ್ವೋ, ಧೈರ್ಯವನ್ನು ಮಾತ್ರ ಸ್ವಲ್ಪ ಹೆಚ್ಚು ಕೊಟ್ಟಿದ್ದಾನೆ. ಹಾಗಾಗಿ ನಾನು ಉಳ್ಕೊಂಡ್ಬಿಟ್ಟೆ. ಅದಕ್ಕಾಗಿ ಈಗ ಬಂದು ನನ್ನ ಹತ್ರ ಕ್ಷಮೆ ಕೇಳ್ತಾ ಇದೆಯಾ, ಬದುಕಿಗೆ ಮತ್ತೊಂದು ಅವಕಾಶ ಕೇಳ್ತಾ ಇದೆಯಾ. ಆದರೆ ನಾನು ನಿನಗೆ ಕ್ಷಮೆ ಕೊಡಲ್ಲ. ಅವತ್ತೇ ನಾನು ಸತ್ತು ಹೋಗಿದ್ರೆ ಯಾರ ಹತ್ರ ಕ್ಷಮೆ ಕೇಳ್ತಾ ಇದ್ದೆ ನೀನು? ಎರಡೆರಡು ಬಾರಿ ನಿನ್ನಿಂದ ಮೋಸವಾಯಿತು ಎನ್ನುವ ನೋವಿಗೆ ನಾನು ಸತ್ತೇ ಹೋಗಿದ್ರೆ? ಹಾಗೆ ಇನ್ನೊಂದು ವಿಚಾರ, ನೀನು ನನಗೋಸ್ಕರ ಕಾಯುತ್ತಾ ನಿನ್ನ ಬದುಕನ್ನು ವ್ಯರ್ಥ ಮಾಡ್ಕೋಬೇಡ ಶೌರ್ಯ. ಯಾರಿಗೊತ್ತು ಆ ಯಮ ಯಾರನ್ನು ಯಾವಾಗ ಬಂದು ಕರೆಯುತ್ತಾನೆ ಅಂತ. ನಾನು ನಿನ್ನನ್ನು ಒಪ್ಪಿಕೊಳ್ಳಲು ಕೆಲವು ವರ್ಷ ತೆಗೆದುಕೊಂಡು ಆ ಕೆಲವು ವರ್ಷ ಮುಗಿಯುವುದರೊಳಗೆ ನಾನು ಸತ್ತೇ ಹೋದೆ ಅಂದುಕೋ. ಆಗ ಆ ನಿನ್ನ ಕೆಲವು ವರ್ಷಗಳು ವ್ಯರ್ಥ ಆಗಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಾದರೂ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಆಗಿ ಚೆನ್ನಾಗಿರು. ಅಥವಾ ಅಷ್ಟರಲ್ಲೇ ನಾನೇ ಬೇರೆ ಯಾರನ್ನಾದರೂ ಇಷ್ಟಪಡಬಹುದು, ನನ್ನ ಬದುಕಿಗೆ ಹೊಸ ಹೀರೋ ಬರಬಹುದು ಎನ್ನುತ್ತಿದ್ದವಳ ಮಾತು ಮುಗಿಯುವ ಮುನ್ನವೇ ಅವನ ಕೈ ಅವಳ ಕಪಾಳವನ್ನು ಮುಟ್ಟಿತ್ತು. ಅವನ ಪೆಟ್ಟು ಅವಳಿಗೆ ಸರಿಯಾಗೇ ಬಿದ್ದಿತ್ತು. ಅವನಿಗೆ ಕೋಪ ಬಂದೇ ಬರುತ್ತೆ ಅನ್ನೋದು ಅವಳಿಗೂ ಗೊತ್ತಿತ್ತು. ಅವಳ ಎಣಿಕೆಯಂತೆ ಕೋಪದಲ್ಲಿ ಕುದಿಯುತ್ತಿದ್ದ ಹುಡುಗ ಕೊಟ್ಟ ಏಟನ್ನು ಅವನಿಗೇ ಮರಳಿ ಕೊಟ್ಟ ಐಕ್ಯ, ಸುಮ್ಮನೆ ನಿನ್ನನ್ನು ಸೈಕೋ ಅಂತ ಕರೆಯಲ್ಲ ನಾನು, ಮಾತಾಡ್ತಾ ಮಾತಾಡ್ತಾ ಇದ್ದಂತೆ ಹೊಡೆಯೋಕೆ ಬರ್ತೀಯಾ? ನನಗೂ ನಿಂಗೂ ಯಾವ ಸಂಬಂಧವೂ ಇಲ್ಲ ಅಂದಮೇಲೆ ನೀನ್ಯಾಕೋ ನನಗೆ ಹೊಡಿಬೇಕು? ನಾನೇನು ಬಿಟ್ಟಿ ಬಿದ್ದಿಲ್ಲ ಎಂದು ಜೋರು ಮಾಡಿದರೆ ಒಡನೆಯೇ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿಯುವ ಶೌರ್ಯ, ಸಾರಿ ಹೆಂಡ್ತಿ, ಸಾರಿ ಮಾ, ಕೋಪದಲ್ಲಿ ಹೊಡೆದ್ಬಿಟ್ಟೆ. ನೀನು ಯಾಕೆ ಮತ್ತೆ ಸಾವಿನ ಬಗ್ಗೆ ಮಾತಾಡಬೇಕು? ನೀನು ಯಾಕೆ ಬೇರೆ ಗಂಡಸರ ಬಗ್ಗೆ ಮಾತನಾಡಬೇಕು ಹೇಳು? ಅದೆರಡು ನನಗೆ ಹಿಡಿಸದು ಅಂತ ನಿನಗೂ ಗೊತ್ತು. ಈ ಬಾರಿ ನೀನೇ ನನ್ನನ್ನು ಕೆರಳಿಸಿದ್ದು. ಸಾರಿ ಹೆಂಡ್ತಿ, ತುಂಬ ನೋವಾಯ್ತಾ ಎಂದವನು ಮೃದುವಾಗಿ ಅವಳ ಕೆನ್ನೆಯನ್ನು ಮುಟ್ಟುವಾಗ, ನೀನು ನನ್ನ ಮನಸ್ಸಿಗೆ ಹೊಡೆದಾಗ ಆದಷ್ಟು ದೊಡ್ಡ ನೋವೇನಲ್ಲ ಬಿಡು, ಆದರೆ ನಾನು ಹೊಡೆದದ್ದು ನಿನಗೆ ನೋವಾಯಿತು ಅನ್ನೋದು ನಂಗೆ ಗೊತ್ತು. ನಿನಗೆ ನೋವಾಗಲಿ ಅಂತಲೇ ಜೋರಾಗಿ ಹೊಡೆದಿದ್ದು ನಾನು. ಈಗಲಾದರೂ ಹೋಗಿ ಮಲಗು ಮಾರಯ್ಯ, ನನಗೆ ನಿದ್ರೆ ಬರ್ತಿದೆ ಎಂದರೆ ಈಗಲೂ ಅವನ ಉತ್ತರ ನನಗೆ ನಿದ್ರೆ ಬರ್ತಾ ಇಲ್ಲ ಹೆಂಡ್ತಿ ಎನ್ನುವುದೇ. ಬೀದಿಲಿ ಹೋಗೋ ಮಾರಿಯನ್ನು ಮನೆಗೆ ಕರ್ಕೊಂಡು ಬಂದ ಕಥೆ ಆಯಿತು ನಂದು. ನೀನು ಮಲಗಲ್ಲ, ನನಗೂ ಕೂಡ ಮಲಗೋಕೆ ಬಿಡಲ್ಲ. ಕೊನೆ ಪಕ್ಷ ಕಣ್ಣು ಮುಚ್ಚಿ ನೋಡು ಶೌರ್ಯ, ನಿದ್ರೆ ಬರಬಹುದು, ಸುಂದರವಾದ ಕನಸುಗಳ ಸಹ ಬೀಳಬಹುದು ಎಂದವಳಿಗೆ ಶೌರ್ಯ, ನನ್ನ ಕನಸಲ್ಲಿ ಯಾವಾಗಲೂ ನೀನೇ ಇರ್ತೀಯ ಹೆಂಡ್ತಿ, ಕಣ್ಣು ಮುಚ್ಚಿದ್ರೂ ನೀನೇ, ಕಣ್ಣು ಬಿಟ್ಟರೂ ನೀನೇ ಎನ್ನಲು ಈ ರೀತಿಯ ಡೈಲಾಗ್ ಹೇಳಿ ಹೇಳಿಯೇ ನನ್ನನ್ನು ನಂಬಿಸಿ ಕುತ್ತಿಗೆ ಕುಯ್ದು ಬಿಟ್ಟೆ ಎಂದವಳು ಈ ಬಾರಿಯೂ ಅವನಿಗೆ ಮಾತಲ್ಲೇ ತಾಗಿಸಿದರೆ, ನೀನು ಮಲಗು ಹೆಂಡ್ತಿ, ಸುಂದರವಾದ ಕನಸುಗಳನ್ನು ಕಾಣು, ನಿನ್ನ ಕನಸಲ್ಲೆಲ್ಲ ನಾನೇ ಇರಲಿ ಎಂದು ನಗುತ್ತಾನೆ ಶೌರ್ಯ. ಎಷ್ಟು ಬೈದರೂ ಇಷ್ಟೇ, ನಗುತ್ತಲೇ ಮಾತಾಡ್ತಾನೆ ಸೈಕೋ. ಇನ್ನೆಲ್ಲಿ ಕನಸು ಕಾಣೋದಪ್ಪ, ಇದುವರೆಗೂ ನಾನು ಕಂಡ ಕನಸುಗಳ್ಯಾವುವೂ ನಿಜವಾಗಿಲ್ಲ. ಹಿಂದೊಮ್ಮೆ ಪ್ರಿನ್ಸ್ ಎನ್ನುವ ರಾಜಕುಮಾರನ ಜೊತೆಯಲ್ಲೊಂದು ಚಂದದ ಕನಸು ಕಂಡೆ. ಅವನೇ ಆ ಕನಸನ್ನು ನುಚ್ಚು ನೂರು ಮಾಡಿ ಹೋದ. ಇತ್ತೀಚೆಗೆ ಶೌರ್ಯ ಎನ್ನುವ ಸೈಕೋ ಜೊತೆ ಕೂಡ ಗಂಡ, ಮನೆ, ಮಕ್ಕಳು ಎನ್ನುವ ಕನಸು ಕಂಡೆ. ಆದರೆ ಅವನು ಕೂಡ ಆ ಕನಸನ್ನು ನುಚ್ಚು ನೂರು ಮಾಡಿ ಹೋದ. ಅದಕ್ಕೆ ಈಗ ಕನಸು ಕಾಣುವುದನ್ನೇ ಬಿಟ್ಟಿದ್ದೀನಿ ಶೌರ್ಯ. ಕನಸು ಕಾಣಲು ಕೂಡ ಭಯವಾಗುತ್ತೆ. ನನ್ನಂಥ ಹೆಣ್ಣಿಗೆ ಆ ರೀತಿ ಕನಸು ಕಾಣುವ ಅರ್ಹತೆಯೇ ಇಲ್ಲ ಅನ್ನೋದು ಈಗಾಗಲೇ ನೀನೇ ತಿಳಿಸಿಕೊಟ್ಟಿದ್ದೀಯ ಎಂದವಳು ದೀರ್ಘಶ್ವಾಸ ಎಳೆದುಕೊಂಡು, ನನಗೆ ನಿಜವಾಗಿಯೂ ಆಯಾಸವಾಗಿದೆ. ನಿನಗೆ ಯಾವಾಗ ಮಲಗಬೇಕು ಅನಿಸುತ್ತೋ ಆಗ ಮಲಗು, ಇಲ್ಲಾದರೂ ಮಲಗು ಅಥವಾ ಬೆಡ್ ಮೇಲಾದರೂ ಮಲಗು ಎನ್ನುತ್ತಾ ಮತ್ತೆ ನೆಲದ ಮೇಲೆ ಮಲಗಿಬಿಡುತ್ತಾಳೆ.
ಒಂದಷ್ಟು ಹೊತ್ತಿನ ನಂತರ ಅವಳನ್ನು ಶೌರ್ಯ ಎತ್ತುಕೊಂಡಿದ್ದು ಅವಳಿಗೆ ತಿಳಿಯುತ್ತದೆ. ಆದರೂ ಕಣ್ಣು ಬಿಡಲಿಲ್ಲ ಐಕ್ಯ. ಅವನು ಏನು ಮಾಡ್ತಾನೆ ನೋಡೋಣ ಎಂದುಕೊಂಡು ಐಕ್ಯ ಮಲಗಿದಂತೆ ನಟಿಸುತ್ತಾಳೆ. ಅವಳನ್ನು ಬೆಡ್ ಮೇಲೆ ಮಲಗಿಸಿದ ಶೌರ್ಯ ಬೇರೆ ಏನೂ ಮಾಡಲಿಲ್ಲ. ಬದಲಾಗಿ ಸುಮ್ಮನೆ ಅವಳನ್ನೇ ನೋಡುತ್ತಾ ಕೂರುತ್ತಾನೆ. ಒಂದಷ್ಟು ಹೊತ್ತು ಹಾಗೆ ಕುಳಿತವನು ಬಳಿಕ ಅವಳ ಪಕ್ಕವೇ ಅಡ್ಡಾಗಿ ಕೆನ್ನೆಯ ಮೇಲೆ ಕೈಕೊಟ್ಟು ಅವಳನ್ನೇ ನೋಡುತ್ತಾನೆ. ಸಿನಿಮಾ ನಟಿಯೇ ಆದರೂ ಮೊದಲಿಗಿಂತ ಸಣ್ಣ ಆಗಿದೆಯಾ ಅನ್ಸುತ್ತೆ ಹೆಂಡತಿ. ಮತ್ತದೇ ಜವಾಬ್ದಾರಿಯ ಹೊರೆ ನಿನ್ನ ಮೇಲೆ ಬಿತ್ತು ಅಲ್ವಾ? ಎಲ್ಲದಕ್ಕೂ ನಾನೇ ಕಾರಣ. ಒಂದು ಸಲ ಕ್ಷಮಿಸಿ ನನ್ನ ಬದುಕಿಗೆ ವಾಪಸ್ ಬಂದು ಬಿಡು. ನಿನ್ನೆಲ್ಲ ಜವಾಬ್ದಾರಿಯನ್ನು ನಾನು ಹೊತ್ತುಕೊಳ್ತೀನಿ. ನಿನಗೆ ಯಾವ ಕಷ್ಟವನ್ನು ಕೂಡ ಕೊಡೋದಿಲ್ಲ ಎನ್ನುತ್ತಲೇ ಅವಳ ಅಂಗೈಗೆ ತನ್ನ ಅಂಗೈ ಬೆಸೆಯುತ್ತಾನೆ. ಅವನಾಡಿದ ಮಾತುಗಳನ್ನು ಕೇಳಿದರೂ ಸುಮ್ಮನಾದ ಐಕ್ಯ ತನ್ನ ಅಂಗೈ ಹಿಡಿದರೂ ಸುಮ್ಮನಾಗುತ್ತಾಳೆ. ಅವಳ ಅಂಗೈಯನ್ನು ತನ್ನ ಕೆನ್ನೆಗೆ ಒತ್ತಿಕೊಂಡ ಶೌರ್ಯ ಅಂಗೈಗೆ ಮೃದುವಾಗಿ ಮುತ್ತಿಟ್ಟು ಮತ್ತೆ ಅವಳ ಅಂಗೈಯನ್ನು ಗಟ್ಟಿಯಾಗಿ ಹಿಡಿಯುತ್ತಾನೆ. ಅವನು ತಪ್ಪಾಗಿ ನಡೆದುಕೊಳ್ಳಲಾರ ಎಂದು ತಿಳಿದಿದ್ದರಿಂದಲೇ ಐಕ್ಯ ಕೂಡ ಹಾಗೆ ನಿದ್ರೆ ಮಾಡುತ್ತಾಳೆ. ಅವಳಿಗೆ ಮತ್ತೆ ಎಚ್ಚರವಾದಾಗ ಸಮಯ ಬೆಳಗಿನ ಜಾವ 4 ಗಂಟೆ. ದಾಹವಾಗಿ ನೀರು ಕುಡಿಯಲೆಂದು ಕಣ್ಣು ತೆರೆದ ಹುಡುಗಿಗೆ ಮೊದಲು ಕಂಡದ್ದೇ ಶೌರ್ಯ. ಅವನಿನ್ನೂ ಕೆನ್ನೆಯ ಮೇಲೆ ಕೈಕೊಟ್ಟು ಅವಳನ್ನೇ ನೋಡುತ್ತಿದ್ದಾನೆ. ಯಪ್ಪಾ, ಒಂದು ಕ್ಷಣ ನನಗೆ ಹೆದರಿಸಿಬಿಟ್ಯಲ್ಲ. ನೀನು ಕಣ್ಣು ರೆಪ್ಪೆಯನ್ನು ಮುಚ್ಚುವವರೆಗೂ ನಾನು ಭಯ ಬಿದ್ದಿದ್ದೆ ಗೊತ್ತಾ? ನಿಂಗೇನು ಹುಚ್ಚ ಶೌರ್ಯ? ಯಾಕೆ ಈ ರೀತಿ ನೋಡ್ತಾ ಇದೆಯಾ? ಬೆಳಗಿನ ಜಾವ 4 ಗಂಟೆ, ಇನ್ನೂ ನಿಂಗೆ ನಿದ್ರೆ ಬಂದಿಲ್ವಾ? ಮಲಗು ಗುರು, ಇಲ್ಲವಾದರೆ ಆರೋಗ್ಯ ಹಾಳಾಗುತ್ತೆ ಎನ್ನುತ್ತಲೇ ಮೇಲೆದ್ದು ನೀರು ಕುಡಿದ ಐಕ್ಯ ಬಾತ್ರೂಮಿಗೆ ಹೋಗಿ ಬಂದು, ಯಾಕೆ ಶೌರ್ಯ ಇನ್ನೂ ಎಚ್ಚರವೇ ಇದ್ದೀಯಾ? ನೀರು ಬೇಕಾ? ಊಟ ಮಾಡ್ತೀಯಾ ಎಂದೆಲ್ಲ ಕೇಳುತ್ತಾ ಅವನೆದುರು ಕುಳಿತರೆ, ನಾನು ಕೇಳುವುದನ್ನು ಕೊಡ್ತೀಯಾ ಹೆಂಡ್ತಿ? ಕೊಟ್ಟರೆ ನಿದ್ರೆ ಮಾಡ್ತೀನಿ ಎಂದು ತುಸು ಮೃದುವಾಗಿ ಕೇಳುತ್ತಾನೆ ಶೌರ್ಯ. ಅವನು ಕೇಳಿದ ರೀತಿಯನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವ ಐಕ್ಯ, ನೀನು ಕೇಳೋದನ್ನೆಲ್ಲ ಕೊಡೋಕೆ ನಾನು ದುಡ್ಡು ಬಿಸಾಕಿದರೆ ಬಂದು ನಿನಗೆ ಸುಖ ಕೊಡುವ ಎನ್ನುವ ಹೊತ್ತಿಗೆ ಅವಳ ಬಾಯಿಯನ್ನು ಮುಚ್ಚಿದವನು, ನಾನು ಕೇಳಿದ್ದು ನಿನ್ನ ಮಡಿಲನ್ನು ಹೆಂಡ್ತಿ, ನಿನ್ನ ಮಡಿಲ ಮೇಲೆ ತಲೆ ಇಟ್ಟು ಮಲಗಬೇಕು ಹೆಂಡ್ತಿ, ಅಥವಾ ನೀನೇ ನನ್ನ ತೋಳ ಮೇಲೆ ಎದೆ ಮೇಲೆ ತಲೆ ಇಟ್ಟು ಮಲಗು. ತುಂಬ ದಿನ ಆಯಿತು ನಾನು ಸರಿಯಾಗಿ ನಿದ್ರೆ ಮಾಡಿ. ಆವತ್ತು ನೀನು ನನ್ನ ಮನೆಯಿಂದ ಹೊರಬಂದ ನಂತರ ನಾನು ಹೊಟ್ಟೆ ತುಂಬ ಊಟವನ್ನು ಮಾಡಿಲ್ಲ, ಕಣ್ಣು ತುಂಬ ನಿದ್ರೆಯನ್ನು ಕೂಡ ಮಾಡಿಲ್ಲ ಹೆಂಡ್ತಿ ಎಂದಾಗ ಒಂದೆರಡು ನಿಮಿಷ ಯೋಚಿಸಿದ ಐಕ್ಯ ತಾನು ಕುಳಿತು ಬಾ ಮಲಗು ಎಂದು ಅವನಿಗೆ ತನ್ನ ಮಡಿಲನ್ನು ಕೊಡುತ್ತಾಳೆ. ಕೆಲ ಹೊತ್ತಿನ ನಂತರ ಅವಳ ಮಡಿಲಲ್ಲೇ ಮಲಗಿ ಮೌನವಾಗಿ ಅಳುತ್ತಿದ್ದ ಶೌರ್ಯನ ಕಣ್ಣೀರಿನ ಬಿಸಿ ಅವಳಿಗೆ ತಾಕುತ್ತದೆ. ಅದಕ್ಕೆ ಐಕ್ಯಳೆ ಅವನ ಕಣ್ಣೊರೆಸುತ್ತಾಳೆ. ಆದರೆ ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ತಲೆ ಎತ್ತಿ ಕುಳಿತಿದ್ದ ಐಕ್ಯ ಹಾಕುತ್ತಿದ್ದ ಕಣ್ಣೀರು ಅವಳ ಕೆನ್ನೆಯ ಮೇಲೆಯೇ ಜಾರಿ ಅಲ್ಲಿಯೇ ಒಣಗಿ ಹೋಗುತ್ತಿತ್ತು. ಹಾಗಾಗಿ ಶೌರ್ಯನಿಗೆ ಅವಳು ಅಳುತ್ತಿದ್ದಾಳೆ ಎನ್ನುವುದೇ ತಿಳಿಯಲಿಲ್ಲ.
ಮೊದಲಿಂದಲೂ ಹೀಗೆಯೇ. ಆ ಹೆಣ್ಣಿನ ಕಣ್ಣೀರು ಅವಳ ಕಣ್ಣು ಮತ್ತು ಕೆನ್ನೆಯ ಹೊರತಾಗಿ ಅವಳಿಗೆ ಮಾತ್ರವೇ ಗೊತ್ತಾಗುತ್ತಿದ್ದದ್ದು. ಮಾರನೆಯ ದಿನ ಬೆಳಗ್ಗೆ ತನ್ನಮ್ಮನ ಧ್ವನಿ ಕೇಳಿ ಐಕ್ಯ ಕಣ್ಣು ತೆರೆದಾಗ ಅವಳು ಶೌರ್ಯನ ಎದೆ ಮೇಲೆ ತಲೆಯಿಟ್ಟು ಮಲಗಿದ್ದಾಳೆ. ಸೈಕೋ, ಅದ್ಯಾವ ಗ್ಯಾಪ್ನಲ್ಲಿ ಹೀಗೆ ಮಾಡ್ದ ಗೊತ್ತಿಲ್ವಲ್ಲ ಎಂದು ತನ್ನಲ್ಲೇ ನುಡಿದು ಅವನಿಂದ ದೂರ ಸರಿದು ಮೈ ಮುರಿಯುತ್ತಿದ್ದ ಹುಡುಗಿಯನ್ನು ಒಮ್ಮೆಲೆ ತನ್ನ ಮೇಲೆಳೆದುಕೊಂಡ ಶೌರ್ಯ ಅವಳು ಬಾಯಿ ಬಿಡುವ ಮೊದಲೇ, ಹೆಂಡ್ತಿ, ನೀನು ಫಿಲಂಫೇರ್ನಲ್ಲಿ ಡ್ಯಾನ್ಸ್ ಮಾಡೋದು ನಂಗಿಷ್ಟವಿಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅಲ್ಲಿ ಡ್ಯಾನ್ಸ್ ಮಾಡಬೇಡ. ಅದಕ್ಕಾಗಿ ಎಷ್ಟು ದುಡ್ಡು ತೆಗೆದುಕೊಂಡಿದ್ದೀಯಾ ಹೇಳು, ನಾನೇ ಕೊಡ್ತೀನಿ. ಹಾಗೆ ನೀನು ಫಿಲಮ್ ಇಂಡಸ್ಟ್ರಿಯನ್ನು ಬಿಟ್ಟು ಬಿಡು. ಇದನ್ನು ಕೂಡ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಮನೆಯನ್ನು ಖಾಲಿ ಮಾಡಿ ಆ ಕಾರನ್ನು ಕೂಡ ಮಾರಿಬಿಡು. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ ಎನ್ನುವಾಗ ತಾನೇ ಅವನನ್ನು ತಡೆದು, ಈ ಮನೆ ಸಾಮ್ರಾಟ್ನ ಅಪ್ಪ ಅಮ್ಮನದ್ದು, ಆ ಕಾರು ಸಾಮ್ರಾಟ್ನದ್ದು ಅಂತ ತಾನೇ? ನಾನೇನು ಅವನ ಹತ್ರ ಪುಕ್ಸಟ್ಟೆ ಕೇಳ್ಕೊಂಡಿಲ್ಲ, ದುಡ್ಡು ಕೊಟ್ಟು ಕೇಳ್ಕೊಂಡಿರೋದು. ಅಷ್ಟಕ್ಕೂ ನನ್ನ ಪರ್ಸನಲ್ ವಿಚಾರದ ಬಗ್ಗೆ ಮಾತನಾಡುವುದಕ್ಕೆ ನೀನ್ಯಾರೋ? ನಾನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟೇ ಕೊಡ್ತೀನಿ, ಹಾಗೆ ಬದುಕಿರುವವರೆಗೂ ಆ್ಯಕ್ಟಿಂಗ್ ಮಾಡಿ ದುಡ್ಡು ಸಂಪಾದನೆ ಮಾಡ್ತೀನಿ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುವ ಹುಡುಗಿಯನ್ನು ಕೆಳಹಾಕಿ ಅವಳ ಮೇಲೆ ಬಾಗಿದ್ದ ಶೌರ್ಯ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಅವಳ ಕೊರಳ ಒನಪಿನಲ್ಲಿ ತನ್ನ ತಲೆಯಿಟ್ಟು ಕಣ್ಣು ಮುಚ್ಚಿದ್ದ. ಬಿಡೋ ನನ್ನನ್ನು, ಟೈಮ್ ಆಯಿತು ಎನ್ನುತ್ತಾ ಅವಳು ಕೊಸರಾಡಿದಷ್ಟು ತನ್ನ ಹಿಡಿತವನ್ನು ಬಿಗಿ ಮಾಡಿದವನು, ನಿನ್ನನ್ನು ಹೊರಗೆ ಹೋಗೋಕೆ ನಾನು ಬಿಡಲ್ಲ ಹೆಂಡತಿ ಎನ್ನುತ್ತಾ ಬೆಡ್ ಮೇಲೆ ಮತ್ತೊಂದು ಸುತ್ತು ಹೊರಳಿ ತಾನು ಕೆಳಗೆ ಬಂದು ಅವಳನ್ನು ಮೇಲೆಳೆದುಕೊಂಡಿದ್ದ. ನೋಡುವಷ್ಟು ನೋಡುವ ಐಕ್ಯ ಈಗೇನು ಬಿಡಲ್ವಾ ಎಂದು ಪ್ರಶ್ನಿಸಿದರೆ ನಗುತ್ತಲೇ ಬಿಡಲ್ಲ ಎಂದ ಶೌರ್ಯ ಮೊದಲೇ ಅವಳ ಮುಂದಿನ ನಡೆಯನ್ನು ಅಂದಾಜಿಸಿ ಅವಳು ಅವನ ಮೂಗಿಗೆ ಬಾಯಿ ಹಾಕಲು ಬಂದ ಕೂಡಲೇ ಮುಖವನ್ನು ಮೇಲೆತ್ತಿ ಅವಳ ಬಾಯಿಗೆ ತನ್ನ ಬಾಯಿಂದಲೇ ಬೀಗ ಹಾಕಿದ್ದ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕಥೆ ಕೇಳಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.